ಸುಮುಖ ಪ್ರೊಡಕ್ಷನ್ ಲಾಂಛನದಲ್ಲಿ ತಯಾರಾಗಿರುವಂತಹ ತುಡರ್ ತುಳು ಸಿನಿಮಾ ಜೂನ್ 14ರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ ಎಂದು ನಾಯಕ ನಟ ಸಿದ್ಧಾರ್ಥ್ ಶೆಟ್ಟಿ ಹೇಳಿದರು. ಪುತ್ತೂರಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಮಂಗಳೂರಿನಲ್ಲಿ ರೂಪವಾಣಿ, ಭಾರತ್ ಸಿನಿಮಾಸ್, ಪಿವಿಆರ್, ಸಿನಿಪಾಲಿಸಿ, ಹಾಗೆಯೇ ಸುರತ್ಕಲ್ನಲ್ಲಿ ಸಿನಿ ಗ್ಯಾಲಕ್ಸಿ, ಪಡುಬಿದ್ರೆಯಲ್ಲಿ ಭಾರತ್ ಸಿನಿಮಾಸ್, ಉಡುಪಿಯಲ್ಲಿ ಕಲ್ಪನಾ ಭಾರತ್ ಸಿನಿಮಾಸ್, ಹಾಗೆಯೇ ಮಣಿಪಾಲದಲ್ಲಿ ಐನಾಕ್ಸ್ ಭಾರತ್ ಸಿನಿಮಾಸ್, ಕಾರ್ಕಳದಲ್ಲಿ ಪ್ಲಾನೆಟ್ ರಾಧಿಕಾ, ಪುತ್ತೂರಿನಲ್ಲಿ ಭಾರತ್ ಸಿನಿಮಾಸ್, ಹಾಗೆಯೇ ಬೆಳ್ತಂಗಡಿಯಲ್ಲಿ ಭಾರತ್ ಚಿತ್ರಮಂದಿರದಲ್ಲಿ ಸಿನಿಮಾ ತೆರೆ ಕಾಣಲಿದೆ ಎಂದರು. ಈಗಾಗಲೇ ತುಡರ್ ಸಿನಿಮಾ ವಿದೇಶದಲ್ಲಿ ಪ್ರೀಮಿಯರ್ ಶೋ ಪ್ರದರ್ಶನಗೊಂಡು ಸಾರ್ವತ್ರಿಕ ಶ್ಲಾಘನೆಗೆ ಪಾತ್ರವಾಗಿದೆ. ಉತ್ತಮ ಚಿತ್ರಕಥೆಯನ್ನ ಒಳಗೊಂಡಿರುವಂತಹ ಸಿನಿಮಾ ಕುಟುಂಬ ವರ್ಗದವರನ್ನ ಆಕರ್ಷಿಸಿದೆ. ನಾಯಕ ನಟ ಸಿದ್ಧಾರ್ಥ್ ಶೆಟ್ಟಿ ಮೊದಲ ಪ್ರಯತ್ನದಲ್ಲೇ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಸಿನಿಮಾಕ್ಕೆ ವಿಲ್ಸನ್ ರೆಬೆಲ್ಲೋ ಬಂಡವಾಳ ಹೂಡಿದ್ದಾರೆ. ಸಿನಿಮಾಕ್ಕೆ ಸಹ ನಿರ್ಮಾಪಕರು ಹರೀಶ್ ಶೆಟ್ಟಿ, ವಿದ್ಯಾ ಸಂಪತ್, ಹಾಗೆಯೇ ನಿರ್ದೇಶಕರು ತೇಜಸ್ ಪೂಜಾರಿ, ಎಲ್ಮನ್ ಮಸ್ಕರಿನಸ್, ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯವನ್ನ ಮೋಹನ್ ರಾಜ್, ಹಾಗೆಯೇ ಸಂಗೀತವನ್ನ ಪ್ಯಾಡ್ಮಿನ್ ಪಿರೇರಾ, ಸಾಹಿಶ್ ಭಾರದ್ವಾಜ್, ಛಾಯಾಗ್ರಹಣವನ್ನ ಚಂತು ಮೆಪ್ಪಾಯೂರು, ಪ್ರೊಡಕ್ಷನ್ ಮ್ಯಾನೇಜರ್ ಕಾರ್ತಿಕ್ ರೈ ಅಡ್ಡಿನಡ್ಕ, ನೃತ್ಯ ಸಂಯೋಜಕ ವಿಜಿತ್ ನಾಯಕ್, ಸಂಕಲನ ಗಣೇಶ್ ನೀರ್ಚಾಲು, ಪ್ರಚಾರ ವಿನ್ಯಾಸ ದೇವಿ ಕಾರ್ತಿಕ್ ರೈ ಅಡ್ಡಿನಡ್ಕ, ನೃತ್ಯ ಸಂಯೋಜಕ ವಿಜಿತ್ ಆರ್ ನಾಯಕ್, ಸಂಕಲನ ಗಣೇಶ್ ನೀರ್ಚಾಲ್, ಪ್ರಚಾರ ವಿನ್ಯಾಸ ದೇವಿ ಮಾಡಿದ್ರು ಎಂದಿದ್ದಾರೆ. ತುಡರ್ ಸಿನಿಮಾಕ್ಕೆ ಮಂಗಳೂರು ಮತ್ತು ಉಡುಪಿಯ ಆಸುಪಾಸಿನಲ್ಲಿ ಸುಮಾರು 35 ದಿನಗಳ ಕಾಲ ಚಿತ್ರೀಕರಣ ನಡೆದಿದೆ. ತಾರಾಗಣದಲ್ಲಿ ನಾಯಕನಾಗಿ ಸಿದ್ಧಾರ್ಥ ಎಚ್ ಶೆಟ್ಟಿ, ದೀಕ್ಷಾ ಬಿಶೆ, ಅರವಿಂದ್ ಬೋಲಾರ್, ರೂಪಾ ವರ್ಕಾಡಿ, ಸದಾಶಿವ ಅಮೀನ್, ನಮಿತಾ ಕೂಲೂರು, ಎಲ್ಮನ್ ಮಶ್ವರೆನಸ್, ವಿಕಾಸ್ ಪುತ್ರನ್, ಪ್ರಜ್ವಲ್ ಶೆಟ್ಟಿ, ಹರ್ಷಿತಾ ಶೆಟ್ಟಿ, ರಾಧೇಶ್ ಶೆನೈ, ಅನ್ವಿತ ಸಾಗರ್, ಜಯಶೀಲಾ, ಉಮೇಶ್ ಮಿಜಾರ್, ಅಶೋಕ್ ಕುಮಾರ್, ಉದಯ್ ಪೂಜಾರಿ, ಮೋಹನ್ ರಾಜ್ ಇದ್ದಾರೆ ಎಂದಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಜ್ವಲ್ ಶೆಟ್ಟಿ, ವಿಲ್ಸನ್ ರೆಬೆಲ್ಲೋ, ವಿದ್ಯಾ ಸಂಪತ್, ಸಂಪತ್ ಕರ್ಕೇರ, ಚಲನಚಿತ್ರ ವಿತರಕ ಬಾಲಕೃಷ್ಣ ಕುಕ್ಕಾಡಿ ಉಪಸ್ಥಿತರಿದ್ದರು.
ಸೊ ಈ ಸಿನಿಮಾ ಆಲ್ರೆಡಿ ಒಂದಿತ್ತ ಪ್ರೀಮಿಯರ್ಸ್ ನಮ್ಮ ಕತಾರ್, ದುಬೈ, ಅಬುಧಾಬಿ, ಮಸ್ಕತ್ ಆತಂಡು. ಮಾತೆರ್ನಲ ಮಸ್ತ್ ಪುಗರ್ತೆ ಪಡೆತುಂಡು. ನಮ್ಮ ಮುಲ್ಪ ದಕ್ಷಿಣ ಕನ್ನಡ, ಪುತ್ತು ಮಾ ಉಡುಪಿದಲ ಪ್ರೀಮಿಯರ್ಸ್ ಪೋಯ್ ವಾರ ಆಯ್ನಾತ್ರಿ. ಸೊ ಐತ ಸುರುತ ಪ್ರೀಮಿಯರ್ ನಮ್ಮ ಪುತ್ತೂರುಡೆ ಆದಿತ್ತುಂಡು. ಅವೇ ನಮ್ಮ 7 ತಾರೀಕಿಗೆ. ಬೊಕ 8 ತಾರೀಕಿಗೆ ಪಡುಬಿದ್ರಿ, ಉಡುಪಿ, ಸುರತ್ಕಲ್ಡ್ ಆದಿತ್ತುಂಡು. 9 ತಾರೀಕಿಗೆ ತುಡರ್ ಸಿನಿಮಾದ ಮೆಗಾ ಪ್ರೀಮಿಯರ್ 1000 ಜನಗಳು ಒಟ್ಟು ಸೇರಿದ ತೂಯಿನಂಚಿನ ಈ ವರ್ಷದ ಒಂಜೇ ಸಿನಿಮಾ ಅಂದ್ ಪನೊಲಿ. ಅವು ನಮ್ಮ ಭಾರತ್ ಸಿನಿಮಾಸ್ಡ್ ಬಯ್ಯ 4 ಗಂಟೆಗೆ ಆದಿತ್ತುಂಡು. ಸೊ ಈ ಸಿನಿಮಾದ ಬಗ್ಗೆ ಪನ್ಪುನು ಪಂದಾಂಡ, ಈ ಸಿನಿಮಾ ಒಂಜಿ ಪಾರಿವಾರಿಕ ಸಸ್ಪೆನ್ಸ್ ಥ್ರಿಲ್ಲರ್ ಅಂದೇ ಪನೊಲಿ. ಸೊ ಇತ್ತೆ ಇತ್ತೆ ಮುಟ ನಮಕ್ ವೀಕ್ಷಕರ್ನ ದಿಕ್ಕಿನ ರಿವ್ಯೂಸ್ ಪ್ರಕಾರ ಮಾತೆರೆಗ್ಲ ಬಾರಿ ಇಷ್ಟ ಆಯಿನ ಸಿನಿಮಾ. ಒವ್ವೇ ಏಜ್ ಗ್ರೂಪ್ ದಕುಲ ಆದುಪ್ಪಡು, ಜೋಕ್ಲೆಡ್ದು ಪತ್ತು ದಿನ ಹಿರಿಯಕುಲ್ ಮುಟಲ ಪ್ರತಿ ಒಂಜಿ ಪಾರ್ಟ್ನ್ಲ ಬಾರಿ ಖುಷಿಟ್ ಎಂಜಾಯ್ ಮಲ್ತಿನ ಸಿನಿಮಾ ಅಂದ್ ಪನೊಲಿ. ಎಂಕ್ಲೆಗ್ ಈ ಸಿನಿಮಾದ ಮಿತ್ತ್ ಜಾಸ್ತಿ ಹೆಮ್ಮೆ ದಾಯೆ ಪಂಡ, ನಮ್ಮ ಟೆಕ್ನಿಕಲ್ ಟೀಮ್ ಈ ಸಿನಿಮಾಡ್ ಮಸ್ತ್ ಸ್ಟ್ರಾಂಗ್ ಉಂಡೊಂದು ಎಂಕ್ಲೆಗ್ ನಂಬಿಕೆಲ್ಲ ಇತ್ತುಂಡು. ಬಟ್ ಆಡಿಯನ್ಸ್ ನಕಲ್ನ ರೆಸ್ಪಾನ್ಸ್ ಅವೇ ಇತ್ತುಂಡು. ನಮ್ಮ ಕ್ಯಾಮ್ರಾ ಟೀಮ್ ಚಂತು ಮೆಪ್ಪಯ್ಯೂರ್ ಬಂದು ಕೇರಳದ ನಮ್ಮ ಅಕ್ಲೆನ್ ಲೆತ್ತಿತ್ತ.
ಪ್ಲಸ್ ನಮ್ಮ ಮ್ಯೂಸಿಕ್ ಪ್ಯಾಟ್ಸನ್ ಪಿರೇರಾ ಬೊಕ ಸಾಯಿಶ್ ಭರದ್ವಾಜ್ ಊರ್ದಕುಲೆ, ಬೊಕ ನಮ್ಮ ಕೊರಿಯೋಗ್ರಫಿ ವಿಜಯ್ ತಾರ್ ನಾಯಕ್, ನಮ್ಮ ಎಡಿಟರ್ ಗಣೇಶ್ ಅಣ್ಣ, ಗಣೇಶ್ ನೀರ್ಚಲ್. ಸೊ ಮೆಕಲ್ನ ಮಾತ ತಂತ್ರಜ್ಞ ಸಾರಿ ಟೆಕ್ನಿಕಲ್ ಸಪೋರ್ಟ್ ಮಸ್ತ್ ಹೈ ಇತ್ತು ನಂದು ಏನ್ ಪಂಡ್ರೆ ಖುಷಿ ಪಡುತ್ತೆ. ಬೊಕ ಒಂಜೇ ವರ್ಷಡ್ ಈ ಸಿನಿಮಾ ಪೋಯಿ ವರ್ಷ ಮೇ 2023 ಮೇ 3 ನಮ್ಮ ಒಂದಿತ್ತ ಮುಹೂರ್ತ ಮಲ್ದಿತ್ತ ಕಟೀಲ್ ದೇವಸ್ಥಾನಡ್. ಒಂಜಿ ವರ್ಷ ಬುಡ್ದು ಮೇ 2024 ಮೂಜನೇ ತಾರೀಕಿಗೆ ಕತಾರ್ಡ್ ನಮ್ಮ ಸುರುತ ಪ್ರೀಮಿಯರ್ ಆದಿತ್ತದು. ಸೊ ಈ ಸಿನಿಮಾ ನಾನು ಎಲ್ಲೆಂಜಿ ಜೂನ್ 14 ಮಾತ ಥಿಯೇಟರ್ಸ್ ಪಿರ ರಿಲೀಸ್ ಆಯಿರುಂಡು. ಸೊ ನಿಖಲ್ನ ಮಾತ ಸಪೋರ್ಟ್ ಎಂಕ್ಲೆಗ್ ಬೋರ್ಡು. ಈತ್ನೆಟ ನಿಕುಲು ಮಾತ ಮಾಧ್ಯಮ ಮಿತ್ರರು ಎಂಕ್ಲೆಗ್ ಮಸ್ತ್ ಸಪೋರ್ಟ್ ಮಲ್ದಿತ್ತಾರೆ. ನಮ್ಮ ಪ್ರಮೋಷನ್ಸ್ ಆವಡ್, ನಮ್ಮ ರೈಟ್ ಅಪ್ಸ್ ಬಗ್ಗೆ ಆವಡ್, ಇಂಚನೆ ಸಪೋರ್ಟ್ ನಿಖಲ್ಡ ಮಾತಕ್ಕೆ ಏನೊಂದುಲ್ಲ ಅಂದ್ ಯಾನ್ ಪನೊಂದುಲ್ಲ.